ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಸಂಪತ್ ಶನಿವಾರ. ಸಂಪತ್ ಶನಿವಾರದ ವಿಶೇಷತೆಯನ್ನು ನೋಡುವುದಕ್ಕಿಂತ ಮುಂಚೆ ನಿನ್ನೆ ರಂಗೋಲಿ ಹಾಕೋತ ನಿಮ್ಮ ಜೊತೆ ಮಾತಾಡಿದ್ದೆ. ಏನು ಅಂತಂದ್ರೆ, ಮನೆ ಒಳಗೆ ರಂಗೋಲಿ ಮತ್ತು ಕಲರ್ ರಂಗೋಲಿ ಎರಡೂ ಬೆಳೆದಾವ ಅಂಥೇಳಿ. ಅದಕ್ಕೆ ಬೆಳೆದಾವ ಅಂದ್ರೆ ಅರ್ಥ ಖಾಲಿ ಆಗ್ಯಾವ ಅನ್ನೋ ವರ್ಡನ್ನು ಮನೆಯೊಳಗೆ ಯಾವುದೇ ಪದಾರ್ಥಕ್ಕೂ, ಈಗ ಉಪ್ಪು ಖಾಲಿ ಆಗ್ಯದ, ಖಾರ ಖಾಲಿ ಆಗ್ಯದ, ಹಿಂಗೆ ಇದು ವರ್ಡ್ ಯೂಸ್ ಮಾಡಬಾರ್ದು ಅಂಥೇಳಿ ಬೆಳೆದಾವ ಅಂಥೇಳಿ ಹೇಳ್ತೀವಿ. ಅದಕ್ಕೆ ನಿನ್ನೆ ನಿಮಗೆ ನಾ ರಂಗೋಲಿ ಹಾಕೋತ ಹೇಳಿದ್ದೆ, ನಮ್ಮ ಮನೆಯೊಳಗೆ ಕಲರ್ ರಂಗೋಲಿ, ವೈಟ್ ರಂಗೋಲಿ ತರುವುದೇ ಆಗಿಲ್ರಿ ಅಂಥೇಳಿ. ಹಾಗಾಗಿ ನಮ್ಮ ಮನೆಯವರಿಗೆ ಹೇಳಿದೆ, ಮಾರ್ಕೆಟಿಗೆ ಹೋಗಲಿಕ್ಕೆ ನನಗೆ ಸಂಡೇ ಸಲುವಾಗಿ ನಾ ವೇಟ್ ಮಾಡಬೇಕು ಅಂತ. ಅನ್ನೋಣನೆ ನಾನೇ ತೊಗೊಂಡು ಬರ್ತೀನಿ ಇವತ್ತಂತ ಹೇಳಿ ತಮಗಿಷ್ಟವಾದ ಎಲ್ಲ ಕಲರನ್ನು ತೊಗೊಂಡು ಬಂದಾರ್ರಿ. ಇಷ್ಟು ಕಲರ್ಗಳು ಎಷ್ಟು ದಿವಸ ಆಗ್ತಾವ ಅಂತೀರೇನ್ರಿ? ಏನಿಲ್ಲ ಅಂದರೂ ಒಂದು 7-8 ತಿಂಗಳ ಅಷ್ಟೂ ಖಾಲಿ ಆಗಬೇಕು ಅಂತಂದ್ರೆ ಒಂದು ವರ್ಷದ ತನಕ ಆಗ್ತಾವ್ರಿ. ಅಂದರೂ ಇನ್ನೊಂದು 2-3 ಕಲರ್ ನಂಗೆ ಬೇಕಾಗ್ಯಾವ, ಅವನ್ನೂ ಕೂಡ ಹೇಳಿನ, ಇನ್ನೊಂದೆರಡು ಕಲರ್ ಇವು ಬೇಕು ಅಂಥೇಳಿ. ಅವಿಷ್ಟು ತಂದರು ಅಂತಂದ್ರೆ ಒಂದು ವರ್ಷದ ತನಕ ಕಲರ್ ಆಗ್ತಾವೆ ನೋಡ್ರಿ. ಇವೇನು ಭಾಳ ಹತ್ತಂಗಿಲ್ಲ, ಏನಿಲ್ಲ, ಸ್ವಲ್ಪ ಸ್ವಲ್ಪ ಕಲರ್ ಕೊಟ್ಟಿರ್ತೀನಿ ನೋಡ್ರಲ್ಲ. ಇವು ಇಷ್ಟು ಕಲರ್ಗಳು ನಮ್ಗೆ ಬೇಕಾಗ್ತವ. ನೀವು ಕೇಳಿರ್ತಿರ್ತೀರಿ ಒಂದೊಂದು ಸರಿ ಕಲರನ್ನು ನೋಡಿ ನೀವು ಪೌಡ್ರ್ ಹಾಕ್ತೀರಾ ಅಥವಾ ನೀವು ವೈಟ್ ರಂಗೋಲಿಗೆ ಕಲರ್ ಮಿಕ್ಸ್ ಮಾಡ್ತೀರಾ, ಕಲರ್ ರಂಗೋಲಿ ಹೆಂಗೆ ರೆಡಿ ಮಾಡ್ಕೋತೀರಿ ಅಂತ ಹೇಳಿ ಸಾಕಷ್ಟು ಸರಿ ಕೇಳಿರ್ತೀರಿ. ಮೊದಲೆಲ್ಲ ಇವೆಲ್ಲ ಕ್ವಶನ್ಸ್ ಭಾಳ ಇದ್ದು. ಅದಕ್ಕೆ ಹಿಂಗೆ ಸಮಯ ಬಂದಾಗ ಹೇಳೋದಾಗ್ತದೆ. ನಾವು ಕಲರ್ ರಂಗೋಲಿನೇ ತಂದುಬಿಟ್ಟಿರ್ತೀನಿ ರೀ, ಅದಕ್ಕೇನು ಕಲರ್ ಮಿಕ್ಸ್ ಮಾಡೋದಾಗಲಿ ಇದು ಯಾವುದೂ ಮಾಡಂಗಿಲ್ಲ. ನೋಡ್ರಿ ಚಂದವ ಕಲರ್ಸ್ ನೋಡ್ರಿ. ಈಗ ಇಷ್ಟೋ ತನಕ ನೋಡಿದ್ದು ನಿನ್ನೆ ರಾತ್ರಿಯ ವಿಡಿಯೋ, ನಿನ್ನೆ ಸಾಯಂಕಾಲದ ವಿಡಿಯೋ. ಈಗ ಇವತ್ತಿನ ವಿಡಿಯೋ. ಈಗ ಮುಂಜಾನೆ 5 ಗಂಟೆ ಆಗ್ಯದ. 5 ಗಂಟೆಗೆ ರಂಗೋಲಿ ನಡೆದದ, ಆ ವಿಡಿಯೋ ನೋಡ್ಲಿಕತ್ತೀರಿ. ಏನೋ ಮಳಿರಾಯ ಬರುವ ಸೂಚನೆ ಒಳಗದ, ಸಣ್ಣಗೆ ಜಿಟಿ ಜಿಟಿ ಒಂದೊಂದು ಆಗಾಗ ಈಗಾಗ ಒಂದೊಂದು ಮಳೆ ಹನಿಗಳು ಸುರಿಲಿಕತ್ತಾವ. ಹಾಗಾಗಿ ಮತ್ತು ರಂಗೋಲಿಯರೇ ಹಾಕ್ಬೇಕಂತ ಕೂತೀನಿ, ಮಳೆಯರೇ ಒಂಚೂರು ಬರಬೇಕು ಅಂತದ, ಮತ್ತು ಇನ್ನು ಜೋರು ಬರ್ತದೋ ಹೆಂಗೆ ಅಂಥೇಳಿ ಒಂದು ಸಣ್ಣದಾದ ರಂಗೋಲಿನೇ ಹಾಕಿನಿ ನೋಡ್ರಿ. ಎಲ್ರಿಗೂ ಪರಿಚಯದ ರಂಗೋಲಿ, ಚಿರಪರಿಚಿತ ಅಂತೀವಿ. ಆದ್ರೆ ಸ್ವಲ್ಪ ಚೇಂಜ್ ಅದರೇ, ಸ್ವಲ್ಪ ಸ್ವಲ್ಪ ಚೇಂಜ್ ಇರ್ತಾವೆ. ಆದ್ರೆ ನೋಡಿದ ತಕ್ಷಣ ಮೊನ್ನೆ ಇಂಥದ್ದೇ ಇತ್ತಲ್ಲ ರಂಗೋಲಿ ಅಂತ ಅನಿಸ್ತಿರ್ತದೆ. ಬಟ್ ನೋಡಿದಾಗ ಬೇರೆ ಟೈಪ್ ಅದ ಅಂಥೇಳಿ ಅನಿಸ್ತದೆ. ಈಗ ರಂಗೋಲಿ ಹಾಕೋತ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ್ರಿ.
ನಮ್ಮ ಫ್ಯಾಮಿಲಿಯರ್ಸಿಗೆಲ್ಲ ರಂಗೋಲಿ ಅಂದ್ರೆ ಬಹಳ ಇಷ್ಟ. ಆದ್ರೆ ಬರೇ ರಂಗೋಲಿ ತೋರಿಸಿದ್ರೆ ಅವ್ರಿಗೆ ಇಷ್ಟನೇ ಆಗಂಗಿಲ್ಲ. ಅದರ ಜೊತೆ ಜೊತೆಗೆ ಒಂದು ಮುಂಜಾನೆಯ ಮಾತು, ಮನಸ್ಸಿಗೆ ಮುದ ನೀಡುವ ಮಾತು ಅಂತ ಹೇಳ್ತೀವಿ. ಅದು ಇದ್ರೇ ಖುಷಿ ಆಗ್ತದೆ ಅವರಿಗೆಲ್ಲ. ಅಂತ ಅದಕ್ಕಿಂತ ಮುಂಚೆ ನಮ್ಮ ಪಲ್ಲವಿಯವ್ರ ಮೆಸೇಜ್ ನನ್ನ ಮೊಬೈಲ್ಗೆ ಯಾಕೋ ಒಟ್ಟ ಬರವಲ್ಲು ರೀ. ಹಿಂಗಾಗಿ ನಮ್ಮ ಮನೆಯವರು ಮೊನ್ನೆ ಹೇಳಿದರು, ಪಲ್ಲವಿಯವರು ಮೆಸೇಜ್ ಬಂದದ, ನೀನು ಆನ್ಸರ್ ಮಾಡಿಲ್ಲ ಅಂತ ಹೇಳಿ. ಅವ್ರು ಅದ್ರೊಳಗೆ ಕಮೆಂಟ್ ಹಾಕಿದ್ರು, ನಾನು ಎರಡು ಮೂರು ಮೆಸೇಜನ್ನು ಹಾಕೀನಿ, ನೀವು ಕಮೆಂಟ್ ಮಾಡಿ ಆನ್ಸರ್ ಮಾಡಿಲ್ಲ ಕಮೆಂಟಿಗೆ ಅಂಥೇಳಿ. ಅಂದಾಗ ನಾನು ಅಲ್ಲೇ ಆನ್ಸರ್ ಮಾಡೀನಿ ಅವರಿಗೆ, ನಮ್ಮ ಮನೆಯವ್ರ ಮೊಬೈಲ್ನಿಂದಾನೇ ಆನ್ಸರ್ ಮಾಡೀನಿ. Thanks ರೀ ಪಲ್ಲವಿ, thanks a lot. ಏನು ಒಂದು ನೀವಂತೂ ಕವಯತ್ರಿನೇ ಇದ್ದೀರಿ, ಕವಯತ್ರಿನೇ ಇದ್ದೀರಿ. ನಿಮ್ಮಷ್ಟು ನಮಗೆ ವರ್ಡ್ಸ್ ಹಾಕುದಾಗಲಿ, ಹೊಸ ಹೊಸ ವರ್ಡ್ಸ್ ಆಗಲಿ ಗೊತ್ತಿರಂಗಿಲ್ಲ. ಅದಕ್ಕೆ ನಿಮ್ಮ ಬರೆದದ್ದು ಕವನ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಪಲ್ಲವಿಯವರು ಬರೆದ ಕವನವನ್ನು ಒಂದು ದಿವಸ ಯಾವಾಗಾದರೂ ಶೇರ್ ಮಾಡ್ಕೊಳ್ಳೋಣಂತ. ಈಗ ಒಂದು ವಿಷಯದ ಬಗ್ಗೆ ಮುಂಜಾನೆಯ ಮಾತು. ಗುಡಿಗೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಮಾತ್ರ ಏಕೆ ತೆಗೆದುಕೊಂಡು ಹೋಗ್ತೀವಿ? ಗುಡಿಗೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಅಷ್ಟೇ ಯಾಕೆ ತೆಗೆದುಕೊಂಡು ಹೋಗಬೇಕು? ಯಾವ ಹಣ್ಣನ್ನು ಯಾಕೆ ತೆಗೆದುಕೊಂಡು ಹೋಗುವುದಿಲ್ಲ? ಸಾಮಾನ್ಯವಾಗಿ ನಾವು ಯಾವುದೇ ಹಣ್ಣು ಅಥವಾ ಕಾಯಿಯನ್ನು ಅದರ ಪ್ರತ್ಯೇಕ ಹೆಸರನ್ನು ಬಳಸಿಯೇ ಹೇಳುತ್ತೇವೆ. ಆದರೆ ಬರೀ ಕಾಯಿ ಅಂದರೆ ಅದು ತೆಂಗಿನಕಾಯಿ ಅಂತ ಗೊತ್ತಾಗ್ತದೆ, ಹಣ್ಣು ಅಂದಾಗ ಬಾಳೆಹಣ್ಣು ಅಂತ ಅನ್ಕೊಂಡ್ಬಿಡ್ತೀವಿ ನೋಡ್ರಿ. ಮನೆಯ ಹಿರಿಯರು ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬಾ ಅಂತ ಹೇಳ್ತಾರೆ. ಪೂಜೆಗಳಲ್ಲಿ ಹೂವು, ನೈವೇದ್ಯದ ಪದಾರ್ಥಗಳಲ್ಲಿ, ಪತ್ರೆಗಳಲ್ಲಿ ಕೂಡ ಭಿನ್ನತೆ ಇರುವಾಗ ಎಲ್ಲ ದೇವರಿಗೂ ಬಾಳೆಹಣ್ಣನ್ನೇ ಯಾಕೆ ಕೊಡ್ತಾರೆ? ಹೆಚ್ಚಾಗಿ ನಾವು ಒಂದು ಹಣ್ಣನ್ನೂ ತಿಂದು ಬೀಜವನ್ನು ಎಸೆದಾಗ ಅಥವಾ ಪಕ್ಷಿ ಮೃಗಗಳ ಮೂಲಕ ಎಲ್ಲಿಯಾದರೂ ಬಿದ್ದಾಗ ಅವು ಮೊಳಕೆಯೊಡೆದು ಗಿಡವಾಗಿ ಬೆಳೆಯುತ್ತವೆ. ಆದರೆ ಬಾಳೆಹಣ್ಣನ್ನು ಸುಲಿದು ಸಿಪ್ಪೆಯಾಗಿ ಎಸೆದಾಗ ಯಾವ ಗಿಡವೂ ಬೆಳೆಯುವುದಿಲ್ಲ. ಮತ್ತು ಹಾಗೆ ತೆಂಗಿನಕಾಯಿಯೂ ಅಷ್ಟೇ, ಒಮ್ಮೆ ಒಡೆದ್ರೆ ಆಯಿತು, ಅದು ಗಿಡ ಹುಟ್ಟಂಗಿಲ್ಲ. ಹಂಗೆ ಈ ಜನ್ಮವನ್ನು ಮುಗಿಸಿಬಿಟ್ಟರೆ ಮತ್ತೆ ಜನ್ಮವಿಲ್ಲದ ಮುಕ್ತಿಯನ್ನು ಭಗವಂತನಲ್ಲಿ ಬೇಡುವುದಕ್ಕಾಗಿಯೇ ಇವೆರಡನ್ನೂ ನೈವೇದ್ಯ ಮಾಡುವ ಪದ್ಧತಿಯನ್ನು ನಮ್ಮ ಹಿರಿಯರು ಮಾಡಿದ್ದಾರೆ. ನೋಡ್ರಿ, ಎಷ್ಟು ಅರ್ಥ. ನಮ್ಮ ಹಿರಿಯರು ಏನೇ ಮಾಡಲಿ ಅದಕ್ಕೊಂದು ಅರ್ಥವಿರುತ್ತದೆ. ಅಷ್ಟೇ ಅಲ್ಲ, ಬಾಳೆ ಮರದ ಕಂದೇ ಇನ್ನೊಂದು ಮರವಾಗುತ್ತೆ ಮತ್ತು ಉಪಯೋಗಿಸದೆ ತೆಂಗು ಇಡೀ ಕಾಯಿಯಿಂದಲೇ ಬೆಳೆಯುತ್ತದೆ. ಅರ್ಥಾತ್ ಎಂಜಲಿನಿಂದ ಬೆಳೆಯುವುದಿಲ್ಲ. ಪರಿಶುದ್ಧವಾದ ಪದಾರ್ಥಗಳೇ ದೇವರಿಗೆ ಅರ್ಪಿಸಲು ಯೋಗ್ಯ. ನೋಡ್ರಿ, ನಾವು ಯಾವುದೋ ಒಂದು ಹಣ್ಣಾಗಲಿ ಕಾಯಿ ಆಗಲಿ ತಿಂದು ಬೀಜವನ್ನು ಒಗೆದಾಗ ಮತ್ತೊಂದು ಗಿಡ ಆಗ್ತದದು. ಆದ್ರೆ ಈ ತೆಂಗಿನಕಾಯಿ ಒಂದು ಸಾರಿ ಒಡೆದ್ವಿ ಅಂದ್ರೆ ಮುಗಿದು ಹೋಯ್ತು, ಮತ್ತದು ಗಿಡ ಆಗಂಗಿಲ್ಲ. ಮತ್ತು ಬಾಳೆಹಣ್ಣು ಕೂಡ ಹಂಗೆ ನೋಡ್ರಿ. ಅದ್ರ ಸಲುವಾಗಿ ನಮ್ಮ ಹಿರಿಯರು ಏನೇ ಮಾಡಿದರೂ ಅದು ತಪ್ಪು ಅಂತ ಹೇಳಲಿಕ್ಕೆ ಆಗಂಗಿಲ್ಲ ನೋಡ್ರಿ. ಅವ್ರು ಯಾವಾಗಲೂ ರಿಯಲ್ ಸೈಂಟಿಸ್ಟ್. ಯಾವಾಗೂ ನಮ್ಮ ವಿಡಿಯೋದೊಳಗೆ ನಾವು ನೀವೆಲ್ಲ ಬೆಳಗ್ಗೆ ಬೆಳಗ್ಗೆನೆ ಅವ್ರನ್ನೆಲ್ಲ ನೆನೆಸಿನೇ ಮುಂದಿನ ಕಾರ್ಯಕ್ರಮ ಕಾರ್ಯ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ ಅವರ ಆಶೀರ್ವಾದವು ನಮಗೆ ಬೇಕಾಗ್ತದೆ. ಹಿರಿಯರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಬೇಕು. ಅದ್ರ ಜೊತೆ ಜೊತೆಗೆ ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ ಇವೆಲ್ಲವೂ ಬೇಕೇ. ಅದಕ್ಕೆ ನೋಡ್ರಿ, ನಾವು ಯಾವಾಗಲೂ ನಾವು ಏನೋ ಒಂದು ಮಾತು ಹೇಳಬೇಕು ಅಂದ್ರೆ ನಮ್ಮ ಹಿರಿಯರೇ ಮಾಡಿದ್ದಿರ್ತಾವ, ಹೌದಿಲ್ರಿ? ಅವು ಅರ್ಥಪೂರ್ಣವಾಗಿಯೂ ಇರ್ತಾವ ನೋಡ್ರಿ. ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅಷ್ಟೇ ಅಲ್ಲದೆ ಮುಂಜಾನೆಯ ವಾತಾವರಣ ಖರೇನೇ ಹೇಳ್ತೀನಿ ರೀ, ಭಾಳ ಖುಷಿಯನ್ನು ಕೊಡುವಂಥದ್ದು. ನಾವು ರಂಗೋಲಿ ಹಾಕಿ ತುಳಸಿ ಮುಂದೆ ಒಂದು ಸಣ್ಣ ದೀಪವನ್ನು ಹಚ್ಚಿ ಇಟ್ವಿ ಅಂತಂದ್ರೆ ಅದೇನೋ ಖುಷಿ ಬಿಡ್ರಿ, ಅಷ್ಟೊಂದು ಸಂತೋಷ ಆಗ್ತದೆ. ಮತ್ತು ಮನೆ ಹೊರಗೆ ನಿಂತ್ವಿ ಅಂತಂದ್ರೆ ಒಳಗೆ ಹೋಗ್ಬೇಕೇ ಅನ್ಸಂಗಿಲ್ಲ ನೋಡ್ರಿ. ಅಷ್ಟು ಪಾಸಿಟಿವ್ ವೈಬ್ಸನ್ನು ಮುಂಜಾನೆ ಟೈಮ್ ನಾವು ತಗೋಬೋದು. ಅದರಿಂದ ಬರೀ ನೋಡಿ ಮನಸ್ಸಿಗೆ ಆನಂದ ಅಷ್ಟೇ ಅಲ್ಲ, ನಾವು ಎಷ್ಟು ಖುಷಿ ಆಗ್ತದ ಅಂತಂದ್ರೆ ಇಡೀ ಹೋಲ್ ಡೇ ಪಾಸಿಟಿವ್ ವೈಬ್ಸ್ನಾಗ ಇರ್ತೀವಲ್ರಿ, ಅದು ಭಾಳ ಖುಷಿ ಆಗ್ತದೆ. ಈಗ ಇವತ್ತಿನ ಅಡುಗೆನ ಸ್ಟಾರ್ಟ್ ಮಾಡೋಣ್ರಿ. ಮೊದ್ಲು ರಂಗೋಲಿ ಹಾಕ್ಕೊಂಡು, ಮರ್ಶಿನ ಕಟ್ಟಿ ಒರೆಸ್ಕೊಂಡು, ರಂಗೋಲಿ ಹಾಕ್ಕೊಂಡು, ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡೇ ಅಡುಗೆ ಸ್ಟಾರ್ಟ್ ಮಾಡೋಣ. ಯಾವುದೇ ಅಡುಗೆ ಮಾಡಿದರೂ ದೇವರಿಗೆ ನಮಗೆ ಗೊತ್ತಿರಲಾರ್ದೇ ಸಮರ್ಪಣೆ ಆಗಿಬಿಟ್ಟಿರ್ತದೆ ಮತ್ತು ಅಷ್ಟು ರುಚಿನೂ ಆಗಿಬಿಟ್ಟಿರ್ತದೆ. ಸಿಂಪಲ್ ಆದ ಅಡುಗೆ ಮಾಡಿದರೂ ಕೂಡ ಅಷ್ಟು ಟೇಸ್ಟಾಗಿರ್ತದೆ. ಅಂದ್ರೆ ನೋಡ್ರಿ, ನಾವು ಏನೇ ಮಾತಾಡಿದ್ರು ಅದ್ರೊಳಗೆ ಅರ್ಥಗಳು ಭಾಳ ಇರ್ತಾವೆ. ನೀವು ಕೂಡ ಮಾತಾಡಿದ್ರೆ ಹಂಗೆ ಇರ್ತದೆ. ಆದ್ರೆ ನಾವು ತಿಳ್ಕೊಳ್ಳುವಂಥ ದಾರಿ ಸರಿಯಾಗಿರಬೇಕು, ಒಳ್ಳೆಯದಾಗಿರಬೇಕು, ಪಾಸಿಟಿವ್ ವೈಬ್ಸ್ ಆಗಿರಬೇಕು. ಈಗ ಒಂದು ಸೈಡ ಹೆಸರು ಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ, ಇನ್ನೊಂದು ಸೈಡ ನವಣಕ್ಕಿ ಪಾಯಸ ಮಾಡ್ಲಿಕತ್ತೀನಿ ರೀ. ಅಂದ್ರೆ ಅನ್ನ, ಒಂದಿಷ್ಟು ಪಾಯಸ ಒಂದಿಷ್ಟು ಅನ್ನ, ಎರಡಕ್ಕೂ ಅಂಥೇಳಿ ನವಣಕ್ಕಿ ಕುದಿಲಿಕ್ಕೆ ಇಡ್ಲಿಕತ್ತೀನಿ ನೋಡ್ರಿ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಮತ್ತು ನವಣಕ್ಕಿ ಮತ್ತು ಹೆಸರುಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಪಾಯಸ ಮಾಡ್ಲಿಕತ್ತೀನಿ. ಹೆಸರುಬೇಳೆ ನವಣಕ್ಕಿ ಪಾಯಸ ಮತ್ತು ಹೆಸರುಬೇಳೆ ಹಸಿ ಕೊಬ್ಬರಿ ಎರಡನ್ನೂ ಕೂಡಿಸಿ ಒಂದು ಮಸ್ತ್ ಸಾಂಬಾರು ಮಾಡ್ಲಿಕತ್ತೀನಿ, ನವಣಕ್ಕಿ ಅನ್ನ. ಇಷ್ಟು ಸಿಂಪಲ್ ಆದ ಅಡುಗೆ. ಅದರ ಜೊತೆ ಜೊತೆಗೆ ಲಕ್ಷ್ಮೀದೇವಿ ನೈವೇದ್ಯಕ್ಕೆ ಇವತ್ತು ಕಡುಬು ಮಾಡೀನಿ. ಯಾವ ಕಡುಬು ಅಂತೀರೇನ್ರಿ? ಜೋಳದ ಕಡುಬು. ಇವತ್ತು ಶನಿವಾರ, ಸಂಪತ್ ಶನಿವಾರ, ಜೋಳದ ಕಡುಬು ವಿಶೇಷತೆ. ಅದಕ್ಕೆ ಜೋಳದ ಕಡುಬು ಮಾಡ್ಲಿಕತ್ತೀನಿ. ಈಗ ಎರಡು ಈ ಕಡೆ ಎರಡು ಆಗ್ಲಿಕತ್ತಾವ್ರಿ. ಹೆಸರು ಬೇಳೆ ತವಿನೂ ರೆಡಿ ಆಗ್ಲಿಕತ್ತದ, ನವಣಕ್ಕಿ ಅನ್ನನೂ ರೆಡಿ ಆಗ್ಲಿಕತ್ತದ. ಅದಕ್ಕೆ ಒಂದೊಂದು ಸ್ಪೂನ್ ತೆಗೆದಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ನಾನು ನವಣಕ್ಕಿ ಮತ್ತು ಹೆಸರುಬೇಳೆ ಪಾಯಸ ಒಂದು ಸಲ ಕುದಿಸ್ಬಿಡ್ತೀನಿ ರೀ ಇದನ್ನು. ಇದ್ರೊಳಗೆ ಬೇಕಂದ್ರೆ ನೀವು ಮನುಕ, ಗೋಡಂಬಿ, ಏಲಕ್ಕಿ ಇವೆಲ್ಲನೂ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು ನೋಡ್ರಿ. ಈಗ ಹೆಸರುಬೇಳೆ ಆಗ್ಯದ್ರಿ, ತವಿ ಇಳಿಸ್ತೀನಿ. ಇನ್ನು ಒಮ್ಮೆ ಹುಳಿ ಹುಳಿ ಮಾಡೋ ಮುಂದೆ ಅದು ಬೇಕಾಗ್ತದೆ. ಈಗೇನದ, ನವಣಕ್ಕಿ, ಹೆಸರುಬೇಳೆ ಮತ್ತು ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿನಿ. ಸಣ್ಣ ಸ್ವಲ್ಪ ಪಾಯಸ ಮಾಡ್ಲಿಕತ್ತೀನಿ ರೀ. ಈಗಂತೂ ಈ ಶ್ರಾವಣ ಮಾಸದೊಳಗೆ ಸ್ವೀಟು ಸ್ವೀಟು ಸ್ವೀಟು, ಅದಕ್ಕೆ ನೋಡಿಕೊಂಡು ತಿನ್ನಬೇಕು. ಆದಷ್ಟು ಬೆಲ್ಲನೇ ಯೂಸ್ ಮಾಡೋದು. ಸ್ವೀಟ್ ಅಂದರೆ ಯಾವುದೂ ಡೇಂಜರೇ, ಆದರೂ ಕಂಪೇರ್ ಮಾಡಿದ್ರೆ ಸಕ್ಕರೆ ಅಷ್ಟು ಪಾಯ್ಸನಸ್ ಇದು ಇರಂಗಿಲ್ಲ. ಈಗ ನೋಡ್ರಿ, ಗೋಧಿ ಹಿಟ್ಟು ಅಲ್ಲ ಇದು, ಜೋಳದ ಹಿಟ್ಟು ತೊಗೊಂಡೀನಿ. ಜೋಳದ ಹಿಟ್ಟಿಗೆ ಸ್ವಲ್ಪ ಜೀರಿಗೆ, ಮೆಣಸು ಮತ್ತು ಜೀರಿಗೆಯ ಮಸಾಲೆ, ಉಪ್ಪು ಇಷ್ಟು ಹಾಕಿ ನಾನು ಜೋಳದ ಹಿಟ್ಟಿನ ಕಡುಬು ಮಾಡ್ಲಿಕತ್ತೀನಿ. ನಾನು ಇದನ್ನು ಮಾಡ್ಲಿಕತ್ತೀನಿ ರೀ. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ಬೇಕು ರೀ ರುಚಿಗೆ ತಕ್ಕಷ್ಟು. ನನ್ನ ಮಕ್ಕಳು, ಅಮ್ಮ ಏನು ಮಾಡ್ಲಿಕತ್ತಿ ಹಿಂಗೆ ಅಂದೆ. ಅಮ್ಮ ಇದು ನೀ ಹಿಂಗೆ ಇಷ್ಟೇ ಮಾಡಬೇಡವ, ಇದ್ರೊಳಗೆ ಏನಾರೇ ಆ್ಯಡ್ ಮಾಡು, ನೀ ಬರೇ ಶಾಖವ್ರತದ್ದು ಇದನ್ನು ಮಾಡ್ಲಿಕ್ಕೆ ಹೋಗಬೇಡ ಅಂದರು. ಅಂದ್ಕೂಡಲೇ ಆಯಿತು, ಒಂದು ಐದಷ್ಟ ನೈವೇದ್ಯಕ್ಕೆ ಮಾಡಿ ಉಳಿದಕ್ಕೆ ನಾ ಏನು ಮಾಡಿದೆ ರೀ, ಇನ್ನೊಂದಿಷ್ಟು ಕೊತ್ತಂಬರಿ, ಒಂದಿಷ್ಟು ಕೊತ್ತಂಬರಿಯನ್ನು ಹೆಚ್ಚಿ ಅದರೊಳಗೆ ಆ್ಯಡ್ ಮಾಡಿ, ಮತ್ತು ಬಾಯಿಗೆ ಟೇಸ್ಟ್ ಬೇಕಲ್ರಿ. ಈಗ ನಮಗೆ ಹಿಂಗಾದ್ರೆ ನಾವು ತಿಂತೀವಿ, ನಮ್ಮ ಮಕ್ಕಳಿಗೆ ಟೇಸ್ಟ್ ಬೇಕಾಗ್ತದೆ ನಾಲ್ಗೆಗೆ. ಅವು ಮೊದಲೇ ನೋಡ್ರಿಲ್ಲ ಮಕ್ಕಳೆಲ್ಲ ಹೆಂಗಿರ್ತಾರೆ, ಅದು ಬೇಕು ಇದು ಬೇಕು ಅಂತೇಳಿ ಭಾಳ ಕಂಡೀಷನ್ಸ್ ಇರ್ತಾವೆ. ಹಾಗೇನೆ ನನ್ನ ಮಕ್ಕಳು ಕೂಡ ಇದು ಸಪ್ಪಗಿಂದ ಬ್ಯಾಡವಾ, ನಾನು ನಿಮಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊರಿ, ಉಳಿದ್ದೇನದ ಅದಕ್ಕೊಂದಿಷ್ಟು ಕೊತ್ತಂಬರಿ ಎಲ್ಲ ಮಸಾಲೆ ಆ್ಯಡ್ ಮಾಡಿ ಮಾಡು ಅಂತ ಹೇಳಿದರು. ಹಾಗಾಗಿ ಈಗ ಮೊದಲು ಇದಕ್ಕೆಲ್ಲ ನಾ ಏನು ಮಾಡಿದೆ ರೀ, ಜೀರಿಗೆ, ಉಪ್ಪು ಮತ್ತು ಜೀರಿಗೆ ಮತ್ತು ಮೆಣಸು ಕೂಡಿದ್ದು ಮಸಾಲೆ ಪುಡಿ ಎಲ್ಲಾನೇ ಹಾಕಿದ್ದು ಅದನ್ನು ಹಾಕಿ ಚೆಂದಾಗಿ ಕಲಿಸಿದೆ. ಕಲಿಸಿ ಈಗೇನದ, ತಟ್ಟೆ ಇಡ್ಲಿ ಏನು ಮಾಡ್ತೀವಲ್ರಿ, ಅದರೊಳಗೆ ಒಂದು 5 ಕಡುಬು ಮಾಡಿ ನಾನು ಉಗಾದ ಮೇಲೆ ಕುದಿಲಿಕ್ಕಿಡ್ತೀನಿ.
ಇದನ್ನ ಎವ್ರಿ ವಿಡಿಯೋದಾಗೂ ಕೇಳ್ತಿದ್ರಿ ನೀವು, ಆಯಿಲ್ ಯಾವ್ದು ಯೂಸ್ ಮಾಡ್ತೀರಿ, ಯಾವ್ದು ಯೂಸ್ ಮಾಡ್ತೀರಿ ಅಂತ ಹೇಳಿ. ಅದಕ್ಕಿಂತ ಮುಂಚೆ ನಾನು ಕೂಡ ಯಾವಾಗಲೂ ನಿಮ್ಗೆ ಹೇಳೋದು ಏನು ಅಂದ್ರೆ, ಇವೇನು ಪ್ಯಾಕ್ ಆಗಿರ್ತಾವ ನೋಡ್ರಿ ನಮ್ಮ, ಅಂದ್ರೆ ಯಾವ್ದೇ ಎಣ್ಣೆ ಆಗಲಿ, ಒಂದು ಕುರ್ಕುರ್ ತಿಂಡಿಗಳೊಳಗೆ ತಗೊಂಡ್ರು ಪ್ಯಾಕ್ ಇದ್ದಿದ್ದು ಒಟ್ಟ ತಗೋಬೇಡ್ರಿ. ಇದು ನನ್ನ ಕಡೆಯಿಂದ ಸಜೆಸ್ಟ್ ಅಂತಲ್ಲ, ಕಳಕಳಿಯ ಮಾತು. ಹಾಗೆ ಎಣ್ಣೆ ಯಾವ್ದು ಯೂಸ್ ಮಾಡ್ತೀರಿ ಅಂತ ಕೇಳಿದಾಗ ಒಂದ್ಸರಿ ಕುಶುಬಿ ಎಣ್ಣೆ, ಒಂದ್ಸರಿ ಶೇಂಗಾ ಎಣ್ಣೆ ತರ್ತೀವಿ. ಅದು ಇದನ್ನೇ ನಾನು ನಿಮಗೆ ತೋರಿಸಿದ್ದೆ, ನಾವು ವನಾಯು ಯೂಸ್ ಮಾಡ್ತೀವಿ ಅಂತ ಹೇಳಿ. ಆದ್ರೆ ನನಗ್ರಿ ಇದು ಎಲ್ಲದ, ಇದು ಮೇನ್ ಬ್ರಾಂಚ್ ಎಲ್ಲದ, ಎಲ್ಲಿ ಉತ್ಪನ್ನ ಆಗ್ತದ ಗೊತ್ತಿರಲಿಲ್ಲ. ಇಲ್ಲಿ ನಮಗ್ ಪರಿಚಯ ಇದ್ದವರು ಅಂಗಡಿ ಅದ ಒಂದು, ಅವ್ರು ಹೇಳಿದ್ರು, ಮೇಡಮ್ ಇದು ಅಗದಿ ಆರ್ಗ್ಯಾನಿಕ್ ಅದ, ಪ್ಯೂರ್ ಅದ, ಇದನ್ನ ಬೇಕಾದ ನೀವು ಚೆಕ್ ಮಾಡ್ರಿ, ಹಿಂಗೆ ಚಲೋ ಭಾಳ ಅದ ನೋಡ್ರಿ, ಸ್ವಲ್ಪ ಕಾಸ್ಟ್ಲಿ ಅದ ಅಂತ ಹೇಳಿದ್ರು. ಅಂದಾಗ ಆಯ್ತು ಕೊಡ್ರಿ, ನಮ್ದು ವಿಶ್ವಾಸ, ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ನಾವು ಅಲ್ಲೇ ತಗೋತೀವಿ ಸಾಮಾನು, ಕೊಡ್ರಿ ಅಂದೆ. ಇದನ್ನ ನಮ್ಮ ವಿಡಿಯೋದಾಗ ತೋರಿಸಿದ್ದು. ಇದು ಮೇನ್ ವನಾಯು ಮ್ಯಾನುಫ್ಯಾಕ್ಚರ್ ಬ್ರಾಂಚ್ ಅದಲ್ರಿ, ಅವರು ನಮ್ಮ ವಿಡಿಯೋ ನೋಡ್ಯಾರ್ರಿ. ನೋಡಿ ಇದನ್ನ thanks ಹಾಕಿದ್ರು ಅವ್ರು ಇದ್ರೊಳಗ. ನನ್ನ ಮಗಳು ನೋಡಿ ಹೇಳಿದ್ಲು, ಅಮ್ಮ ಇವ್ರು ನಿಮ್ಗೆ thanks ಹೇಳ್ಯಾರ ನೋಡು ಅಂತ. ಖುಷಿ ಆಯ್ತ್ರಿ ನನಗೆ. ಅಂದ್ರೆ ಅವರು ಚಂದ ಬರ್ದದ್ದು ಖುಷಿ ಆಯ್ತು. ಅದನ್ನು ಕೂಡ ನಾನು ಶೇರ್ ಮಾಡ್ಕೋಬೇಕಲ್ಲ. ಇವರು ಯಾವ್ದ ಪ್ರಮೋಷನ್ ಇರ್ಲಾರ್ದೆ, ಯಾವ್ದ ಏನು ಇದು ಇರ್ಲಾರ್ದೆ ಈ ಹೇಳ್ಯಾರ. ಯಾಕಂದ್ರೆ ಅವ್ರನ್ನ ಕೇಳಿ ನಾ ಹೇಳಿಲ್ಲ, ಇದು ನನಗೆ ನೀವು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೆ ಅಷ್ಟೇ. ಏನೋ ಒಂದು ಖುಷಿ, ಒಳ್ಳೇದನ್ನ ಹಂಚ್ಕೋಬೇಕು, ಸಂತೋಷವನ್ನ ಶೇರ್ ಮಾಡ್ಕೋಬೇಕು, ಹೌದಿಲ್ರಿ? ಯಾವಾಗೂ ನಮ್ದೆಲ್ಲ ಇದೇ ಪಾಲಿಸಿ, ನಿಮ್ದು ಕೂಡ ಅದೇ ಪಾಲಿಸಿ ಅದ. ಯಾಕಂದ್ರೆ ನಿಮ್ಮ ಕಮೆಂಟ್ಸ್ ನೋಡಿದ್ರೇನೆ ನನಗೆ ಗೊತ್ತಾಗ್ಬಿಡ್ತದ ನಮ್ಮ ಫ್ಯಾಮಿಲಿಯರ್ಸ್ ಎಲ್ಲ ಹೆಂಗಿದ್ದಾರೆ ಅಂತೇಳಿ. ಅದಕ್ಕೆ ಇದು ಚಲೋ ಅದ ರೀ. ಇದು ಮೇನ್ ಮ್ಯಾನುಫ್ಯಾಕ್ಚರ್ ಆಗೋದು ಬೆಂಗಳೂರೊಳಗದಂತ ನೋಡ್ರಿ. ನೀವು ಯಾರೇ ಎಷ್ಟೋ ಜನರು ಕೇಳ್ತಿರ್ತೀರಿ ಎಲ್ಲಿ ತಗೋತೀರಿ ಅಂತೇಳಿ. ವನಾಯು ಆರ್ಗ್ಯಾನಿಕ್ಸ್ ನನಗೆ ಚಲೋ ಅನ್ಸದ. ಮತ್ತು ಹಿಂಗೆ ಚಲೋ ಅನ್ಸದ ಅಂತ ಹೇಳಿದ್ದಕ್ಕೆ ಅವರೇ ನಿಮಗೆ ಕೊಟ್ರು ಅಂತ ಕೇಳಲಿಕ್ಕೆ ಹೋಗ್ಬೇಡ್ರಿ. ನಾನು ಯಾರೋ ಏನು ಕೊಟ್ಟರು ತಗೊಳಕ್ನೂ ಅಲ್ಲ, ನನ್ನ ಸ್ವಂತದಿಂದ ಬರಬೇಕು ಏನೇ ಬಂದರೂ ನನಗೆ. ಅದು ಬಹಳ ಖುಷಿಯನ್ನ ಕೊಡ್ತದೆ. ನಿಮಗೆಲ್ಲ ಗೊತ್ತಿರ್ತದೆ, ನಮ್ಮ ವಿಡಿಯೋಸ್ ಮೊದಲಿಂದೇ ನೋಡೋರಿಗೆ ನಾವು ಎಂಥವ್ರು ಅಂತ ಹೇಳಿ ಗೊತ್ತೇ ಇರ್ತದೆ. ಈಗ ಸ್ಟಾರ್ಟ್ ಮಾಡೋಣ್ರಿ ಅಡ್ಗೆ. ಈಗ ನೋಡ್ರಿ, ಅವು ಏನು ಬಟ್ಲ ಅವ ಅಲ್ರಿ, ತಟ್ಟೆ ಇಡ್ಲಿವು, ಅವಕ್ಕೆಲ್ಲ ಸ್ವಲ್ಪ ಎಣ್ಣೆ ಹಾಕಿ, ಒಂದೊಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಹಚ್ಕೊಂಡು ನಾನು ಸಣ್ಣ ಸಣ್ಣ ಬಟ್ಲು ಟೈಪು ಇವು ಕಡುಬು, ಬಟ್ಲು ಕಡುಬಂತೆ ಅಂತಾರೆ ಒಬ್ಬೊಬ್ಬರ ಕಡೆ, ಹಿಟ್ಟಿನ ಕಡುಬು ಅಂತ ಕರೀತಾರೆ. ಮತ್ತು ಇದ್ರೊಳಗೆ ಏನದ ಸಬ್ಬಸಿಗೆ ಹಾಕ್ಬೋದು, ಮೆಂತೆ ಪಲ್ಯ ಹಾಕ್ಬೋದು, ಎಲ್ಲ ಟೈಪ್ ಬರ್ತದೆ. ಬಟ್ ಇವು ಏನವ ರೀ, ಬಿಸಿ ತಿನ್ನಬೇಕು, ಭಾಳ ಟೇಸ್ಟ್ ಆಗ್ತವೆ, ಹೆಲ್ದಿ ಕೂಡ ಇದು, ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಡಿಫ್ರೆಂಟ್ ಅನ್ನಿಸ್ತದೆ. ಆದರೆ ಏನು ಆಗಿಂದಾಗ ಬಿಸಿ ಬಿಸಿಯೂ ತಿಂದ್ರೆ ಮಾತ್ರ ಭಾಳ ಟೇಸ್ಟ್ ಹತ್ತಾವ. ಅವು ಗೊತ್ತಿರ್ಲಾರ್ದೆ ಎಷ್ಟೊಂದು ತಿಂದ್ಬಿಡ್ತೀವಿ, ಆದ್ರೆ ಆರಿದ ಮೇಲೆ ಅಷ್ಟು ರುಚಿ ಅನ್ಸಂಗಿಲ್ಲ. ಯಾಕಂದ್ರೆ ಹಿಟ್ಟಿನ ಇರ್ತಾವಲ್ರಿ ಇವು, ಅದನ್ನು ಉಗಾದ ಮೇಲೆ ಬೇಯಿಸ್ತೀವಲ್ಲ, ಹಾಗಾಗಿ ಈಗ ನಾನು ಒಂದು ಐದಷ್ಟ ಇವು ನೈವೇದ್ಯಕ್ಕೆ ಇದು ಮಾಡಿಟ್ಟು ಉಳಿದು ಕೊತ್ತಂಬರಿ ಹಾಕಿ ಮಾಡ್ತೀನಿ ರೀ.
ಈಗೇನದ ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ತವಿ ಏನು ಹೆಸರುಬೇಳೆ ತವಿ ಕುದಿಸಿ ಇಟ್ಕೊಂಡಿದ್ನಲ್ರಿ, ಅದನ್ನು ಆ್ಯಡ್ ಮಾಡಿ ಅದರ ಒಳಗೆ ಹಸಿ ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿನಿ. ಆ ಹಸಿ ಕೊಬ್ಬರಿ ಏನದ ಹಾಕ್ಬಿಡ್ತೀನಿ ನೋಡ್ರಿ. ಖರೆ ಭಾಳ ಟೇಸ್ಟ್ ಆಗ್ತದ್ರಿ. ನೀವು ಹೆಸರುಬೇಳೆ ಪಾಯಸ ಮಾಡಬೇಕಾದ್ರೂ ಈ ಹಸಿ ಕೊಬ್ಬರಿಯನ್ನು ಹಾಕಿ ಮಾಡಿದರೆ ಇನ್ನೂ ಟೇಸ್ಟ್ ಆಗ್ತದೆ. ಒಂದ್ಸರಿ ಅದನ್ನು ಮಾಡಿ ತೋರಿಸ್ತೀನಿ. ನಾವು ಆಲ್ರೆಡಿ ಒಂದು ಹಿಂದಕ್ಕೆ ಒಂದು ಎರಡು ವಿಡಿಯೋದೊಳಗೆ ನಿಮ್ಗೆ ತೋರಿಸಿದ್ದೆ. ಇದು ಗಟ್ಟಿ ಭಾಳ ಆಗ್ತದೆ. ಮತ್ತು ಒಂದು ಎರಡು ಕುದಿ ಕುದ್ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಕೊತ್ತಂಬರಿ ಎಲ್ಲ ಹಾಕಿಬಿಡ್ತೀನಿ ನೋಡ್ರಿ.
ಇದ್ರೊಳಗೆ ಸ್ವಲ್ಪ ಬೆಲ್ಲ ರೀ, ಭಾಳ ಇಲ್ಲ, ಸ್ವಲ್ಪ. ಯಾಕಂದ್ರೆ ಯಾವುದೇ ಖಾರದ ಪದಾರ್ಥ ಮಾಡಿದರೂ ನಾವು ಸ್ವಲ್ಪ ಒಂದು ಅಡಿಕೆ ಬೆಟ್ಟದಷ್ಟು ಬೆಲ್ಲ ಹಾಕಿದ್ರೆ ಟೇಸ್ಟೇ ಬೇರೆ ಬರ್ತದ್ರಿ. ಈಗ ಒಂದೆರಡು ಕುದಿ ಕುದಿಸಿ ಇಳಿಸಿಬಿಟ್ಟೆ. ಮಸ್ತ್ ಟೇಸ್ಟಿಯಾದ ಸಾಂಬಾರು. ಈಗ ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಒಗ್ಗರಣೆ ಮಾಡಿದೆ. ಮತ್ತು ಕೊಬ್ಬರಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೆ, ದಿಢೀರ್ ಚಟ್ನಿ ಅಂತ ಹೇಳ್ತೀವಿ. ಇದ್ರೊಳಗಿಂದ ಸ್ವಲ್ಪ ಉಪ್ಪು ಖಾರ ಹಾಕಿ ಸ್ವಲ್ಪ ಒಗ್ಗರಣೆ ಹಾಕಿಬಿಟ್ರೆ ಅಷ್ಟು ರುಚಿ ಆಗ್ತದೆ ರೀ ಚಟ್ನಿ. ಫಾಸ್ಟಾಗಿ ಒಂದೇ ನಿಮಿಷನಾಗೆ ಚಟ್ನಿ ರೆಡಿ ಆಗ್ತದೆ. ಮತ್ತು ಉಳಿದ ಒಗ್ಗರಣೆ ಏನು ಮಾಡಿದ್ರಿ ಅಂತ ಅಂತೀರಿ. ಅದರೊಳಗೆ ಏನು ಮಾಡಿದೆ, ಇನ್ನೊಂದು ಟೈಪ್ ಚಟ್ನಿ ರೆಡಿ ಮಾಡಿದೆ. ಅದರೊಳಗೆ ಏನದ, ನಾನು ಚಟ್ನಿ ಪುಡಿ ಏನು ಮೊನ್ನೆ ಮಾಡಿಟ್ಟಿದ್ನಲ್ರಿ, ಆ ಚಟ್ನಿ ಪುಡಿಯನ್ನು ಸ್ವಲ್ಪ ಇದ್ರೊಳಗೆ ಆ್ಯಡ್ ಮಾಡಿ ಒಗ್ಗರಣೆ ಒಳಗೆ ಕಲಿಸಿಟ್ಟೆ. ಭಾಳ ಟೇಸ್ಟ್ ಆಗ್ತದೆ. ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಬರ್ತದೆ. ಮತ್ತು ಇವತ್ತಂತೂ ಹಿಟ್ಟಿನ ಕಡಬೆ ಮಾಡೀನಿ, ಹಿಟ್ಟಿನ ಕಡಬಿಗೂ ಟೇಸ್ಟ್ ಹತ್ತದ ನೋಡ್ರಿ. ಈಗ ಹಿಟ್ಟಿನ ಕಡಬು ರೆಡಿ ಆದವು. ಹೆಂಗಾಗ್ಯಾವ ನೋಡುಣ್ರಿ. ನೋಡಿದ್ರೇನೆ ಅನಿಸ್ಲಿಕತ್ತದ ಭಾಳ ಮಸ್ತ್ ಟೇಸ್ಟಿ ಆಗ್ಯಾವ ಅಂಥೇಳಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಇನ್ನೂ ಒಂದು, ಆಗಲೇ ಒಂದು ಕ್ವಶನ್ ಓದಿದೆ. ನಾನು ಶುಕ್ರವಾರ ಮುಂಜಾನೆ ಪೂಜಾ ಮಾಡಿ ಸಾಯಂಕಾಲ ತೆಗೆದ್ಬಿಡ್ತೀನಿ, ಹಿಂಗೆ ಮಾಡಿದ್ರೆ ನಡೀತದೇನೋ ಅಂತೇಳಿ. ನನಗೆ ತಿಳಿದದ್ದನ್ನು ಹೇಳ್ತೀನಿ, ಒಟ್ಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಹಂಗೆ. ಯಾಕಂದ್ರೆ ನಾವು ಮುಂಜಾನೆ ಬ್ರಾಹ್ಮಿ ಮುಹೂರ್ತಕ್ಕೆ ಎಷ್ಟು ಮಹತ್ವ ಅದನೋ ಪೂಜಾಕ್ಕೆ, ಗೋಧೂಳಿ ಮುಹೂರ್ತಕ್ಕೂ ಅಷ್ಟೇ ಭಾಳ ಅಂದ್ರೆ ಭಾಳ ಫಲ ಅದ ರೀ. ಒಟ್ಟ ತೆಗಿಲಿಕ್ಕೆ ಹೋಗ್ಬೇಡ್ರಿ. ನೀವೇನದ ಈಗಂತೂ ನೋಡ್ರಿ, ಶ್ರಾವಣ ಮಾಸದೊಳಗೆ ಶ್ರಾವಣ ಶುಕ್ರವಾರ, ಶ್ರಾವಣ ಅಷ್ಟೇ, ಶ್ರಾವಣ ಶನಿವಾರ ಸೋಮವಾರಕ್ಕೆ ಇವಕ್ಕೆಲ್ಲ ಅದ. ಹಾಗಾಗಿ ಶ್ರಾವಣ ಶುಕ್ರವಾರ ಮಾಡಿದ ಪೂಜಾನ ಶನಿವಾರ ತೆಗಿಲಿಕ್ಕೆ ಹೋಗ್ಬೇಡ್ರಿ, ಸಂಡೇ ತೆಗೀರಿ. ಆದ್ರೆ ಅದಕ್ಕೆ ಒಟ್ಟ ತೆಗಿಲಿಕ್ಕೆ ಹೋಗ್ಬೇಡ್ರಿ. ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್. ಯಾಕಂದ್ರೆ ಎಲ್ರಿಗೂ ಒಳ್ಳೇದಾಗ್ಬೇಕಲ್ರಿ, ಒಬ್ಬರಿಗೆ ಒಳ್ಳೇದಾಗಬೇಕು, ಇವ್ರಿಗೆ ಒಳ್ಳೇದಾಗಬಾರ್ದು ಹಂಗಿರಂಗಿಲ್ಲ. ನನಗೆ ತಿಳಿದದ್ದನ್ನು ನಿಮಗೆ ನಾ ಶೇರ್ ಮಾಡ್ಕೊಂಡೆ. ಮತ್ತು ನೀವು ಯಾರಿಗಾದ್ರೂ ಕೇಳ್ತಿದ್ರೆ ಕೇಳ್ರಿ. ಆದ್ರೆ ಒಟ್ಟ ಹಂಗೆ ಮೂರು ಸಂಜೆ ಲಕ್ಷ್ಮಿ ಬರೋ ಟೈಮ್ ಇರ್ತದೆ. ಎಷ್ಟೋ ಹಾಡುಗಳನ್ನ ಕೇಳ್ತೀವಿಲ್ರಿ ನಾವು. ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ, ಎಲ್ಲ ಹಾಡುಗಳು ಇದೇ ಟೈಪ್ ಇರ್ತಾವೆ. ಅದಕ್ಕೆ ಸಂಜೆ ಮುಂದೆ ಪೂಜಾ ತೆಗಿಲಿಕ್ಕೆ ಹೋಗಬೇಡ್ರಿ. ಮತ್ತು ನೆಕ್ಸ್ಟ್ ಡೇ ಅಥವಾ ಸಂಡೇ, ಶನಿವಾರ ಇತ್ತಂದ್ರೂ ಬೇಡ, ಸಂಡೇ ದಿವಸ. ನನಗೆ ತಿಳಿದದ್ದನ್ನು ಹೇಳೀನಿ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.